ನಮಸ್ಕಾರ. eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆಯವರ ಹತ್ಯೆಗೆ ಪ್ರತೀಕಾರವಾಗಿ ಇಸ್ರೇಲ್ ಮೇಲೆ ನೇರ ದಾಳಿ ಮಾಡುವಂತೆ ಇರಾನ್ ಪರಮೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಆದೇಶಿಸಿದ್ದಾರೆ. ಇರಾನ್ನ ನೂತನ ಅಧ್ಯಕ್ಷರ ಪ್ರಮಾಣವಚನ ಸಮಾರಂಭದಲ್ಲಿ ಪಾಲ್ಗೊಂಡು ವಾಪಸ್ಸಾಗಿದ್ದ ಹನಿಯೆ ಅವರನ್ನ ರಾಜಧಾನಿ ಟೆಹರಾನ್ನಲ್ಲಿರುವಂತಹ ಅವರ ನಿವಾಸದಲ್ಲಿ ಬುಧವಾರ ಹತ್ಯೆ ಮಾಡಲಾಗಿದೆ. ಇದೇ ವೇಳೆ ಇತರ ಅಧಿಕಾರಿಗಳನ್ನು ಕೂಡ ಕೊಲ್ಲಲಾಗಿದೆ. ಈ ಬೆಳವಣಿಗೆ ಬೆನ್ನಲ್ಲೇ ಇರಾನ್ನ ರಾಷ್ಟ್ರೀಯ ಭದ್ರತಾ ಮಂಡಳಿಯ ತುರ್ತು ಸಭೆಯನ್ನ ಖಮೇನಿ ಬುಧವಾರ ಬೆಳಿಗ್ಗೆ ನಡೆಸಿದ್ದಾರೆ ಅಂತ ಸೇನಾಧಿಕಾರಿಗಳು ತಿಳಿಸಿದ್ದಾರೆ. ಇರಾನ್ ಹಾಗೂ ಹಮಾಸ್ ಹನಿಯೆ ಹತ್ಯೆಗೆ ಇಸ್ರೇಲ್ ವಿರುದ್ಧ ಕಿಡಿಕಾರಿದೆ. ಪ್ಯಾಲೆಸ್ಟೀನ್ ಬಂಡುಕೋರ ಸಂಘಟನೆಯ ರಾಜಕೀಯ ಮುಖ್ಯಸ್ಥ ಹನಿಯೆ ಅವರ ಸಾವಿಗೆ ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಯೇ ಕಾರಣ ಅಂತ ಹಮಾಸ್ ಆರೋಪಿಸಿದೆ. ದಾಳಿಯ ಬಗ್ಗೆ ತನಿಖೆ ನಡೆಸಲಾಗುತ್ತೆ ಅಂತ ಇರಾನ್ನ ಪ್ಯಾರಾ ಮಿಲಿಟರಿ ರೆವಲ್ಯೂಷನರಿ ಗಾರ್ಡ್ ತಿಳಿಸಿದೆ. ಈ ದಾಳಿ ಹೇಗೆ ನಡೀತು ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಜುಲೈ ಇಪ್ಪತ್ತೊಂಬತ್ತರಂದು ವೆನೆಜುವೆಲಾದ ರಾಜಧಾನಿ ಕಾರಕಾಸ್ನಲ್ಲಿ ರಾಷ್ಟ್ರಪತಿ ಚುನಾವಣೆಯ ನಂತರ ಪ್ರತಿಭಟನೆಗಳು ನಡೆದು ಹಿಂಸಾತ್ಮಕ ರೂಪ ಪಡೆದುಕೊಂಡಿದೆ. ಸೈಮನ್ ಬೋಲಿವರ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮುಂದಿನ ರಸ್ತೆಗಳು ಸೇರಿದಂತೆ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡೋಕೆ ಬಲಪಂಥೀಯ ಗುಂಪುಗಳು ಪ್ರಯತ್ನಿಸಿದೆ ಮತ್ತು ಬಸ್ಗಳು, ಪೊಲೀಸ್ ಕಾರುಗಳು ಮತ್ತು ದೇಶದ ಭದ್ರತಾ ಪಡೆಗಳ ಸದಸ್ಯರ ಮೇಲೆ ದಾಳಿ ಮಾಡಿದೆ. ಭಾನುವಾರ ಸಂಜೆ ನಿಕೋಲಸ್ ಮಡುರೋ ಅವರ ವಿಜಯವನ್ನ ಎಕ್ಸೆಪ್ಟ್ ಮಾಡಿಕೊಳ್ಳದ ಬಲಪಂಥೀಯರು ಹಿಂಸಾತ್ಮಕ ಘಟನೆಗಳನ್ನ ಮಾಡಿದ್ದಾರೆ. ವೆನೆಜುವೆಲಾದ ರಾಷ್ಟ್ರೀಯ ಸಭೆಯ ಅಧ್ಯಕ್ಷ ಜಾರ್ಜ್ ರೋಡ್ರಿಗ್ವೆಸ್ ಸೋಮವಾರ ಸಂಜೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಜನಮತದೊಂದಿಗೆ ಗೆಲ್ಲೋಕೆ ಸಾಧ್ಯವಿಲ್ಲದ ಸಂದರ್ಭದಲ್ಲಿ ಬಲಪಂಥೀಯರು ಯಾವಾಗಲೂ ಹಿಂಸೆಯನ್ನು ಪ್ರೇರೇಪಿಸೋಕೆ ಮತ್ತು ಕಾನೂನು ನಿಯಮವನ್ನು ಉಲ್ಲಂಘಿಸ್ತಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಮೆರಿಕ ವಿದೇಶಾಂಗ ಸಚಿವ ಆಂಟನಿ ಬ್ಲಿಂಕನ್ ಅವರು ಹಮಾಸ್ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯೆ ಅವರ ಹತ್ಯೆಯಲ್ಲಿ ಅಮೆರಿಕದ ಯಾವುದೇ ಪಾತ್ರ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಹನಿಯೆ ಮೇಲೆ ಹತ್ಯೆ ನಡೆದಿರೋದು ಸುದ್ದಿ ಬರ್ತಾ ಇದ್ದಂತೆ ಹಲವಾರು ದೇಶಗಳು ಮತ್ತು ಅಂತಾರಾಷ್ಟ್ರೀಯ ಸಮುದಾಯಗಳಲ್ಲಿ ಈ ವಿಚಾರ ಚರ್ಚೆಗೆ ಒಳಪಟ್ಟಿತ್ತು. ಈ ಬಗ್ಗೆ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬ್ಲಿಂಕನ್, ಹನಿಯೆ ಅವರ ಹತ್ಯೆಗೆ ಸಂಬಂಧಿಸಿದಂತೆ ಅಮೆರಿಕದ ವಿರುದ್ಧ ಮಾಡಿರೋ ಆರೋಪಗಳು ಸುಳ್ಳು ಮತ್ತು ಆಧಾರರಹಿತ ಅಂತ ಹೇಳಿದ್ದಾರೆ. ಆದರೆ ಈ ಹಿಂದೆ ಅಮೆರಿಕದ ಸೇನಾ ಮುಖ್ಯಸ್ಥರು ಇಸ್ರೇಲ್ಗೆ ಬೆಂಬಲ ನೀಡ್ತೇವೆ ಅಂತ ಹೇಳಿದ್ರು. ಅಮೆರಿಕ ಸೇನಾ ಮುಖ್ಯಸ್ಥ ಹೇಳಿರೋದನ್ನ ಕೇಳಿದ್ರೆ ಅಮೆರಿಕ ಇಸ್ರೇಲ್ ಸಂಬಂಧ ಯಾವ ರೀತಿ ಇದೆ ಅನ್ನೋದು ತೋರಿಸುತ್ತೆ. ಹಾಗಾಗಿ ಬ್ಲಿಂಕನ್ ಹೇಳಿರೋದ್ರಲ್ಲಿ ಅರ್ಧ ಸತ್ಯ ಮಾತ್ರ ಇದೆಯಾ ಅನ್ನೋ ಅನುಮಾನಗಳು ಕೂಡ ಮೂಡೋದು ಸಹಜ. ಟ್ರಂಪ್ ಅವರ ಭವಿಷ್ಯದ ಅಧ್ಯಕ್ಷೀಯ ಪ್ರಭಾವವನ್ನ ಯಾವೆಲ್ಲ ರಾಷ್ಟ್ರಗಳು ಟ್ರಂಪ್ ಅಧಿಕಾರಕ್ಕೆ ಬಂದ್ರೆ ತೀವ್ರ ಸಮಸ್ಯೆಯನ್ನ ಎದುರಿಸಬಹುದು ಅಂತ ಎಕನಾಮಿಸ್ಟ್ ಮ್ಯಾಗಝಿನ್ ವರದಿ ಮಾಡಿದೆ. ಎಕನಾಮಿಕ್ಸ್ ಮ್ಯಾಗಝಿನ್ ಅಮೆರಿಕದ ಎಪ್ಪತ್ತು ದೊಡ್ಡ ವ್ಯಾಪಾರ ಪಾಲುದಾರರನ್ನ ಅಮೆರಿಕ ನೀತಿಗಳ ಆಧಾರದ ಮೇಲೆ ಡಿವೈಡ್ ಮಾಡಿ ಟ್ರಂಪ್ ಪುನಃ ವೈಟ್ ಹೌಸ್ಗೆ ಬಂದ್ರೆ ಯಾವೆಲ್ಲ ದೇಶಗಳ ಮೇಲೆ ಹೆಚ್ಚು ಪರಿಣಾಮ ಉಂಟಾಗಬಹುದು ಅನ್ನೋ ಮ್ಯಾಪ್ ಅನ್ನ ತಯಾರಿಸಿದೆ. ಮೆಕ್ಸಿಕೋ ಮೊದಲ ಸ್ಥಾನದಲ್ಲಿದೆ. ಬಹುಶಃ ಇದು ಶಾಕಿಂಗ್ ವಿಚಾರ ಅಲ್ಲ, ಯಾಕಂದ್ರೆ ಅಲ್ಲಿ ಹೆಚ್ಚಿನ ಸಂಖ್ಯೆಯ ವಲಸಿಗರಿದ್ದಾರೆ. ನಂತರ Costa Rica, Panama, Dominican El Salvador ಮತ್ತು ಹೊಂಡರಾಸ್ ಇವುಗಳು ಕಠಿಣ ವಲಸಾ ನಿಯಮಗಳನ್ನು ಒಳಗೊಂಡ ದೇಶಗಳಾಗಿದೆ. ಇನ್ನು ಈ ಹಿಂದೆ ಭಾಷಣದಲ್ಲಿ ಟ್ರಂಪ್ ಹೇಳಿದ ಇನ್ನೊಂದು ಮಾತನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಅದರಲ್ಲಿ ಮುಂದಿನ ದಿನಗಳಲ್ಲಿ ಆಮದುಗಳ ಮೇಲಿನ ಸುಂಕವನ್ನು ಹೆಚ್ಚಿಸೋದು, ತೆರಿಗೆಗಳನ್ನ ಕಡಿತಗೊಳಿಸೋದು ಮತ್ತು ಲಕ್ಷಾಂತರ ದಾಖಲೆಗಳಿಲ್ಲದ ವಲಸಿಗರನ್ನ ಗಡಿಪಾರು ಮಾಡೋ ಗುರಿಯನ್ನ ಟ್ರಂಪ್ ಹೊಂದಿರೋದಾಗಿ ಹೇಳಿದ್ರು. ಇನ್ನು ಈ ಬಗ್ಗೆ ಆಕ್ಸ್ಫರ್ಡ್ ಎಕನಾಮಿಕ್ಸ್ನ ಯುಎಸ್ ಅರ್ಥಶಾಸ್ತ್ರಜ್ಞ ಬರ್ನಾರ್ಡ್ ಯುರೋಸ್ ಕೂಡ ಟ್ರಂಪ್ ಆಡಳಿತದ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಇದು ನಿಜವಾಗಿಯೂ ದೊಡ್ಡ ಅಪಾಯ, ಟ್ರಂಪ್ ಅಧ್ಯಕ್ಷರಾಗಿದ್ರೆ ಟ್ಯಾಕ್ಸ್ ಖಚಿತವಾಗಿಯೂ ಹೆಚ್ಚಾಗತ್ತೆ ಅಂತ ಹೇಳಿದ್ರು. ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾ ಹಾವು ಮುಂಗುಸಿಯಂತೆ ಇದ್ರೂ ಕೂಡ ಎರಡೂ ದೇಶದ ಸ್ಪರ್ಧಿಗಳು ಶಾಂತಿ ಸೌಹಾರ್ದತೆಯನ್ನು ಮೆರೆದಿದ್ದಾರೆ. ಇತ್ತೀಚೆಗೆ ನಡೆದ ಒಲಿಂಪಿಕ್ ಪಂದ್ಯದಲ್ಲಿ ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ ಮತ್ತು ಚೀನಾ ದೇಶಗಳ ಆಟಗಾರರು ಟೇಬಲ್ ಟೆನ್ನಿಸ್ ಮಿಶ್ರ ಡಬಲ್ಸ್ ಪಂದ್ಯದ ನಂತರ ಜೊತೆಯಲ್ಲಿ ನಿಂತು ಸೆಲ್ಫಿ ತೆಗೆದುಕೊಂಡಿದ್ದಾರೆ. ಭಾರತ ಹಾಗೂ ಪಾಕಿಸ್ತಾನದಂತೆ ಬದ್ಧ ವೈರಿಗಳಾಗಿರುವ ಈ ಎರಡೂ ದೇಶದ ಸ್ಪರ್ಧಿಗಳು ಜೊತೆಯಲ್ಲೇ ಸೆಲ್ಫಿ ತೆಗೆದುಕೊಂಡಿರೋದು ಆಟಗಾರರ ನಡುವಿನ ಸಹಕಾರ ಮತ್ತು ಸ್ನೇಹವನ್ನು ಪ್ರತಿಬಿಂಬಿಸುತ್ತೆ. ಅಷ್ಟೇ ಅಲ್ಲ, ತೀವ್ರ ರಾಜಕೀಯ ವಿವಾದಗಳು ಇರುವ ಪ್ರದೇಶಗಳಲ್ಲಿ ಈ ಸೆಲ್ಫಿ ಶಾಂತಿಯ ಸಂಕೇತವನ್ನು ಸಾರ್ತಾ ಇದೆ. ವಿಶೇಷವಾಗಿ ಉತ್ತರ ಮತ್ತು ದಕ್ಷಿಣ ಕೊರಿಯಾ ನಡುವಿನ ಸಂಘರ್ಷಗಳು, ಚೀನಾ ಮತ್ತು ಕೊರಿಯಾದ ನಡುವಿನ ರಾಜಕೀಯ ಭಿನ್ನಮತಗಳನ್ನು ಗಮನಿಸಿದ್ರೆ ಈ ರೀತಿಯ ಒಂದು ಘಟನೆ ಮಹತ್ವಪೂರ್ಣವಾಗಿದೆ. ಅಮೆರಿಕದ ಬಹುತೇಕ ಭಾಗಗಳಲ್ಲಿ ಯುಕ್ರೇನ್ಗೆ ಸೇನಾ ಬೆಂಬಲ ನೀಡೋದಕ್ಕೆ ಬೆಂಬಲ ನೀಡೋದಿಲ್ಲ ಅಂತ ಹೇಳತ್ತೆ ಸಮೀಕ್ಷೆಗಳು. ಸೋಮವಾರ ಪ್ರಕಟಗೊಂಡ ಸಮೀಕ್ಷೆ ಪ್ರಕಾರ ಅಮೆರಿಕದ ಬಹುತೇಕ ಭಾಗಗಳಲ್ಲಿನ ಜನರು ತಮ್ಮ ಸರ್ಕಾರ ಯುಕ್ರೇನ್ಗೆ ಸಹಾಯ ಮಾಡೋ ನಿರ್ಧಾರವನ್ನ ಪ್ರೇರೇಪಿಸೋದಿಲ್ಲ ಅನ್ನೋ ಅಂಶ ಬೆಳಕಿಗೆ ಬಂದಿದೆ. ವಾಷಿಂಗ್ಟನ್ ಮೂಲದ ಥಿಂಕ್ ಟ್ಯಾಂಕ್ ಫ್ಯೂ ರಿಸರ್ಚ್ ಸೆಂಟರ್ನ ಸಮೀಕ್ಷೆ ಪ್ರಕಾರ ಅಮೆರಿಕದ ಸಾರ್ವಜನಿಕರು ಯುಕ್ರೇನ್ಗೆ ನೀಡೋ ಸಹಾಯದ ಪ್ರಮಾಣವನ್ನ ನೋಡೋದಾದ್ರೆ ನಲವತ್ತೊಂಬತ್ತು ಪರ್ಸೆಂಟ್ ಜನರು ಕೀವ್ಗೆ ಸಹಾಯ ಮಾಡುವಂತ ಯಾವುದೇ ಜವಾಬ್ದಾರಿಯನ್ನ ವಾಷಿಂಗ್ಟನ್ ಹೊಂದಿಲ್ಲ ಅಂತ ಹೇಳಿದ್ದಾರೆ ಮತ್ತು ನಲವತ್ತೆಂಟು ಪರ್ಸೆಂಟ್ ಜನರು ಇದಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಸಮೀಕ್ಷೆ ಅಮೆರಿಕದಲ್ಲಿ ತೀವ್ರ ರಾಜಕೀಯ ಮತ್ತು ಸಾಮಾಜಿಕ ಭಿನ್ನಮತವನ್ನು ಸೂಚಿಸುತ್ತೆ. ಅಲ್ ಜಜೀರಾದ ವರದಿಗಾರರು ಗಾಜಾದಲ್ಲಿ ಇಸ್ರೇಲ್ ಹಲ್ಲೆಯ ವೇಳೆ ಸಾವನ್ನಪ್ಪಿರೋದಾಗಿ ಅಲ್ ಜಜೀರಾ ವರದಿ ಮಾಡಿದೆ. ಅಲ್ ಜಜೀರಾ ವರದಿಯಂತೆ ಗಾಜಾ ನಗರದಲ್ಲಿ ಇಸ್ಮಾಯಿಲ್ ಅಲ್ ಫೂಲ್ ಮತ್ತು ಕ್ಯಾಮರಾಮೆನ್ ರಾಮಿ ಅಲ್ ರಫಿ ಅವರ ಹತ್ಯೆ ಮಾಡಲಾಗಿದೆ. ಘಟನೆಯ ಸುತ್ತಲೂ ಇರೋ ಸಾಂದರ್ಭಿಕ ವಿವರಗಳು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಇನ್ನು ಅಲ್ ಜಜೀರಾ ಇಬ್ಬರು ಪತ್ರಿಕೋದ್ಯಮಿಗಳ ಹತ್ಯೆಯನ್ನ ಖಂಡಿಸತ್ತೆ ಮತ್ತು ಸಿಯೋನಿಸ್ಟ್ ಆಡಳಿತದ ವಿರುದ್ಧ ಕಾನೂನು ಕ್ರಮಗಳಿಗೆ ಕರೆ ನೀಡತ್ತೆ ಅಂತ ಹೇಳಿದೆ. ಇನ್ನು ಗಾಜಾ ಸರ್ಕಾರದ ಮಾಧ್ಯಮ ಕಚೇರಿ ಪ್ರಕಾರ ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಗಾಜಾದಲ್ಲಿ ಇಸ್ರೇಲ್ ದಾಳಿಯಲ್ಲಿ ಕೊಲ್ಲಲ್ಪಟ್ಟ ಪ್ಯಾಲೆಸ್ಟೀನಿಯನ್ ಪತ್ರಕರ್ತರ ಸಂಖ್ಯೆ ನೂರ ಅರವತ್ತೈದಕ್ಕೆ ಏರಿಕೆಯಾಗಿದೆ. ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯಾ ಹತ್ಯೆಯನ್ನ ಖಂಡಿಸಿ ಮತ್ತು ಅಕ್ಟೋಬರ್ನಿಂದ ಶುರುವಾದ ಇಸ್ರೇಲ್ನ ದಾಳಿಗೊಳಗಾದಂಥ ರಾಷ್ಟ್ರವನ್ನ ಬೆಂಬಲಿಸಿ ಸಾವಿರಾರು ಜನರು ಬುಧವಾರ ಟುನಿಷಿಯಾದ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಿದ್ದಾರೆ. ಆಫ್ರಿಕನ್ ದೇಶದ ರಾಜಧಾನಿಯಲ್ಲಿ ಪ್ರತಿಭಟನಾಕಾರರು ಪ್ಯಾಲೆಸ್ಟೀನಿಯನ್ ವಿರುದ್ಧ ಇಸ್ರೇಲ್ ಆಕ್ರಮಣ ಮಾಡೋದನ್ನ ಅಪರಾಧ ಅಂತ ಖಂಡಿಸಿ ಪ್ಯಾಲೆಸ್ಟೀನಿಯನ್ ಮತ್ತು ಟ್ಯುನಿಷಿಯನ್ ಧ್ವಜಗಳನ್ನು ಹಿಡಿದು ಘೋಷಣೆಗಳನ್ನು ಕೂಗಿದ್ದಾರೆ. ಹಮಾಸ್ ಮುಖ್ಯಸ್ಥರ ಹತ್ಯೆಯನ್ನ ಖಂಡಿಸೋಕೆ ಜೋರ್ಡಾನಿಯನ್ನರು ಅಮ್ಮಾನ್ನಲ್ಲಿರುವಂತಹ ಇಸ್ರೇಲಿ ರಾಯಭಾರಿ ಕಚೇರಿ ಎದುರು ಮೆರವಣಿಗೆ ನಡೆಸಿದ್ದಾರೆ. ಅದೇ ರೀತಿ ಮೊರೊಕೊನ್ ನಗರದ ಕಾಸಾಬ್ಲಾಂಕ್ನಲ್ಲಿ ಕೊಲೆಯನ್ನ ಖಂಡಿಸಿ ನೂರಾರು ಜನರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ.
ಇಸ್ರೇಲಿ ಗುಪ್ತಚರರು ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಅವರನ್ನ ವಾಟ್ಸ್ಆಪ್ ಮೂಲಕ ಟ್ರ್ಯಾಕ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಲೆಬನಾನ್ನ ಪತ್ರಕರ್ತ ಎಲಿಯಾ ಮಾನಿಯರ್ ಅವರ ಪ್ರಕಾರ ಇಸ್ರೇಲಿ ಗುಪ್ತಚರ ಇಲಾಖೆ ಇಸ್ಮಾಯಿಲ್ ಹನಿಯಾ ಅವರ ಫೋನ್ನಲ್ಲಿ ಸ್ಪೈವೇರ್ ಅನ್ನ ಬಳಸಿ ವಾಟ್ಸ್ಆಪ್ ಮೆಸೇಜ್ಗಳ ಮೂಲಕ ಟ್ರ್ಯಾಕ್ ಮಾಡಿರೋದಾಗಿ ತಿಳಿಸಿದ್ದಾರೆ. ಈ ರೀತಿ ಟ್ರ್ಯಾಕ್ ಮಾಡಿರೋದ್ರಿಂದ ಈ ಸ್ಪೈವೇರ್ನಿಂದ ಹನಿಯಾ ಅವರ ನಿಖರ ಸ್ಥಳವನ್ನು ಪತ್ತೆ ಹಚ್ಚೋಕೆ ನೆರವಾಗಿದೆ ಮತ್ತು ಡ್ರೋನ್ ಮೂಲಕ ಆ ಸ್ಥಳದಲ್ಲೇ ಮಿಸೈಲ್ ಹಾರಿಸೋಕೆ ಈಸಿಯಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ಗೂಢಚರ ತಂತ್ರವು ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ನಡುವಿನ ಸಂಬಂಧವನ್ನ ಮತ್ತಷ್ಟು ತೀವ್ರಗೊಳಿಸುತ್ತೆ. ಇಸ್ರೇಲಿ ಸೇನೆ ಹನಿಯಾ ವಿರುದ್ಧ ನಡೆಸಿದ ಕಾರ್ಯಚಟುವಟಿಕೆಗಳು ಇತರೆ ರಾಷ್ಟ್ರಗಳ ಮತ್ತು ಮಾನವ ಹಕ್ಕು ಸಂಘಟನೆಗಳು ಈ ಬಗ್ಗೆ ಯಾವ ರೀತಿ ರಿಯಾಕ್ಟ್ ಮಾಡಲಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಒಬ್ಬರ ಪರ್ಸನಲ್ ಮೊಬೈಲ್ಗಳನ್ನ ಟ್ರ್ಯಾಕ್ ಮಾಡಿಸೋದು ಕಾನೂನು ಬಾಹಿರ, ಇದಕ್ಕೆ ಕಾನೂನಿನ ಒಪ್ಪಿಗೆ ಕೂಡ ಬೇಕಾಗತ್ತೆ. ಹಾಗಾಗಿ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಭಾರತ ಮೂಲದ ಅಮೆರಿಕ ಉಪಾಧ್ಯಕ್ಷೆ ಅಧ್ಯಕ್ಷೀಯ ಚುನಾವಣೆಗೆ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿರುವ ಕಮಲಾ ಹ್ಯಾರಿಸ್ ಅವರ ವಿರುದ್ಧ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೂಕ್ಷ್ಮಹೀನ ಜನಾಂಗೀಯ ದಾಳಿ ನಡೆಸಿದ್ದಾರೆ. ಕಮಲಾ ಹ್ಯಾರಿಸ್ ಕಪ್ಪು ವರ್ಣೀಯ ಮಹಿಳೆಯೇ ಅಥವಾ ಭಾರತೀಯರೇ ಅಂತ ಟ್ರಂಪ್ ಪ್ರಶ್ನಿಸಿದ್ದಾರೆ. ಟ್ರಂಪ್ ಅವರ ಈ ಉದ್ದಟತನದ ಹೇಳಿಕೆಗೆ ಡೆಮೊಕ್ರೆಟಿಕ್ ಪಕ್ಷವು ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದ್ದು, ಇದು ಮತದಾರರನ್ನ ಇಬ್ಬಾಗಿಸುವ ಅಭ್ಯರ್ಥಿಗೆ ಅಗೌರವ ತೋರುವಂಥ ಟ್ರಂಪ್ ಅವರ ಹಳೆಯ ತಂತ್ರವಾಗಿದೆ ಅಂತ ಹೇಳಿದ್ದಾರೆ. ಕಪ್ಪು ವರ್ಣೀಯ ಮಹಿಳೆ ಅಂತ ಹಲವು ವರ್ಷಗಳಿಂದ ನನಗೆ ಗೊತ್ತಿರಲಿಲ್ಲ, ಅವರು ಈಗ ಕಪ್ಪು ವರ್ಣೀಯಳು ಅಂತ ಗುರುತಿಸಿಕೊಳ್ಳೋಕೆ ಬಯಸ್ತಿದ್ದಾರೆ, ಹಾಗಾಗಿ ಅವರು ಭಾರತೀಯರೋ ಅಥವಾ ಕಪ್ಪು ವರ್ಣೀಯರೋ ನನಗೆ ಗೊತ್ತಿಲ್ಲ ಅಂತ ಶಿಕಾಗೋದಲ್ಲಿ ಕಪ್ಪು ವರ್ಣೀಯ ಪತ್ರಿಕೋದ್ಯಮಗಳ ರಾಷ್ಟ್ರೀಯ ಸಂಘದ ಸಮ್ಮೇಳನದಲ್ಲಿ ಟ್ರಂಪ್ ಹೇಳಿದ್ದಾರೆ. ನವೆಂಬರ್ ಐದರಂದು ನಡೆಯಲಿರುವ ಅಮೆರಿಕದ ಅಧ್ಯಕ್ಷೀಯ ಚುನಾವಣಾ ಪ್ರಚಾರ ಬಿರುಸುಗೊಂಡಿದ್ದು, ಬೈಡನ್ ಬದಲಿಗೆ ಡೆಮೊಕ್ರೆಟಿಕ್ ಪಕ್ಷದ ಅಭ್ಯರ್ಥಿಯಾಗಿರುವ ಕಮಲಾ ಹ್ಯಾರಿಸ್ ಅವರ ಪರ ಒಲವು ಹೆಚ್ಚಿರೋದು ಜನಾಭಿಪ್ರಾಯ ಸಮೀಕ್ಷೆಯಲ್ಲಿ ತಿಳಿದುಬಂದಿದೆ. ಕಮಲಾ ಹ್ಯಾರಿಸ್ ತಾಯಿ ಭಾರತ ಮೂಲದವರಾಗಿದ್ದು ತಂದೆ ಜಮೈಕಾದವರಾಗಿದ್ದಾರೆ. ವಾಷಿಂಗ್ಟನ್ನಲ್ಲಿ ಕಪ್ಪು ವರ್ಣೀಯರಿಗಾಗಿಯೇ ಇರುವಂತಹ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಕಮಲಾ ಹ್ಯಾರಿಸ್ ವಿದ್ಯಾಭ್ಯಾಸ ಮಾಡಿದ್ದಾರೆ. ಸ್ಯಾನ್ ಫ್ರಾನ್ಸಿಸ್ಕೋದ ಕ್ಯಾಲಿಫೋರ್ನಿಯಾದ ವಿಶ್ವವಿದ್ಯಾಲಯದಲ್ಲಿ ಲಾ ಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಕಮಲಾ ಹ್ಯಾರಿಸ್ ಕಪ್ಪು ವರ್ಣೀಯ ಕಾನೂನು ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾಗಿದ್ದರು. ಈ ಬಗ್ಗೆ ಟ್ರಂಪ್ ಗಮನ ಸೆಳೆಯೋಕೆ ಯತ್ನಿಸಿದ ಪತ್ರಕರ್ತರೊಬ್ಬರು ಕಮಲಾ ಹ್ಯಾರಿಸ್ ಯಾವಾಗಲೂ ತಾವು ಕಪ್ಪು ವರ್ಣೀಯರು ಅಂತಾನೆ ಗುರುತಿಸಿಕೊಂಡಿದ್ದಾರೆ, ಐತಿಹಾಸಿಕವಾಗಿ ಕಪ್ಪು ವರ್ಣೀಯರಿಗೆ ಅಂತಾನೆ ಇರುವಂತಹ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡಿದ್ದಾರೆ ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಟ್ರಂಪ್, ಹಾಗಿದ್ರೆ ನಾನು ಅದನ್ನ ಗೌರವಿಸ್ತೇನೆ, ಆದ್ರೆ ಈ ಹಿಂದೆಲ್ಲ ಅವರು ಭಾರತದ ಮೂಲವನ್ನಷ್ಟೇ ಒತ್ತಿ ಹೇಳ್ತಾ ಇದ್ರು, ಈಗ ಇದಕ್ಕಿದ್ದಂತೆ ಕಪ್ಪು ವರ್ಣೀಯರು ಅಂತ ಹೇಳ್ತಿದ್ದಾರೆ, ಈ ಬಗ್ಗೆ ನಿಮ್ಮಲ್ಲಿ ಯಾರಾದ್ರೂ ಪರಿಶೀಲನೆ ಮಾಡಿ ಅಂತ ಟ್ರಂಪ್ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ವಿವಿಧ ದೇಶಗಳ ಆಗುಹೋಗುಗಳು. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.